ಗಣೇಶ ಮೂರ್ತಿಗೆ ಚಪ್ಪಲಿ ಹಾರಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಸನ SP Mohammed Sujitha ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇವಾಲಯದ ಅಧ್ಯಕ್ಷ ವಿರೂಪಾಕ್ಷ ದೂರು ಕೊಟ್ಟಿದ್ದಾರೆ. ರಾತ್ರಿ 12:30 ವೇಳೆ ಮಹಿಳೆ ಒಳಗೆ ಬರ್ತಾ ಇರೋದು ಪತ್ತೆಯಾಗಿದೆ. ಸ್ಥಳೀಯರ ಪ್ರಕಾರ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಆರೋಪಿ ಪತ್ತೆಗೆ 8 ತಂಡಗಳನ್ನು ರಚಿಸಲಾಗಿದೆ ಅಂತ ಹೇಳಿ SP Mohammed Sujitha ಹೇಳಿಕೆ ಕೊಟ್ಟಿದ್ದಾರೆ.
ದೇವರದು ಒಂದು ಏನು ಪುರಸಭೆ ಆಫೀಸ್ ಒಳಗಡೆ ಏನು ದೇವಸ್ಥಾನ, ದೇವ್ರದ್ದು ಗಣೇಶ ದೇವರದ್ದು ದೇವಸ್ಥಾನದಲ್ಲಿ ಇಬ್ರು ಎರಡು ಚಪ್ಪಲಿಯನ್ನು ದೇವರ ಮೇಲೆ ಹಾಕಿದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಲವಾರು ಮಾಹಿತಿಯನ್ನು ಓಡಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಏನು ಅಧ್ಯಕ್ಷರಾದ ವಿರೂಪಾಕ್ಷ ಅವರ ಕಡೆಯಿಂದ ಒಂದು FIR ಅನ್ನು ಕಂಪ್ಲೇಂಟ್ ತಗೊಂಡು FIR ದಾಖಲೆಪಡಿಸಿದ್ದೀವಿ. ನಮ್ಗೆ ಇರುವ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗಿರುವ ಪ್ರಾಥಮಿಕ ಮಾಹಿತಿ ಸುಮಾರು ರಾತ್ರಿ ಸಮಯದಲ್ಲಿ ಇದಾಗಿದೆ. ಅದಾದ್ಮೇಲೆ ಬೆಳಗಿನ ಜಾವ ಏನು ಮಾರ್ಕೆಟ್ ಬರ್ತಾ ಇರುವ ಭಕ್ತಾದಿಗಳು ಇರಲಿ, ಇಲ್ಲ ಕೆಲವರು ಸಾರ್ವಜನಿಕರಿರಲಿ, ಅದನ್ನು ನೋಡ್ಬಿಟ್ಟು ಬೆಳಗಿನ ಜಾವ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ನಮ್ಮ ಪೊಲೀಸ್ನವ್ರು ಹೋಗಿ ಸ್ಥಳಕ್ಕೆ ಹೋಗಿ ಏನು ಕ್ರಮ ಕೈಗೊಂಡಿದ್ದು ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮಾಡೋ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಒಂದು ಮಹಿಳೆ ಸುಮಾರು 12, 12:30 ಟೈಮಲ್ಲಿ ಒಳಗಡೆ ಹೋಗಿ ವಾಪಸ್ ಬರ್ತಾ ಇರೋದು, ಮತ್ತು ಅವ್ರು ಏನು ಚಪ್ಪಲಿ ಏನು ಹಾಕಿದ್ರು ಕಾಲಲ್ಲಿ, ಮತ್ತು ದೇವ್ರ ಹತ್ರ ಏನು ಇದ್ರು ಅದು ಎರಡು ಉಳಿಗೆ ಆಗ್ತದೆ, ಹೊಂದಾಣಿಕೆ ಆಗ್ತದೆ. ಅದನ್ನು ನಾವು ಸ್ಪಷ್ಟಪಡಿಸಿದ್ವಿ. ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಎವಿಡೆನ್ಸ್ ಅನ್ನು ನಾವು ತೆಗಿತಾ ಇದ್ವಿ. ಆ ಮಹಿಳೆ ಎಲ್ಲಿಂದ ಬಂದರು, ಹೇಗೆ ಬಂದರು, what means of transport. ಈ ನಿಟ್ಟಿನಲ್ಲಿ ನಮಗೆ ನಾವು ತನಿಖೆ ಮಾಡೋ ಸಮಯದಲ್ಲಿ ಇವರು ಅಕ್ಕಪಕ್ಕ ಜಿಲ್ಲೆಗೆ ಬಂದಿರಬಹುದು ಅಂತ ಸ್ಥಳೀಯರು ಏನು ಇಲ್ಲಿ ಕೆಲಸ ಮಾಡೋರು ಮತ್ತು ಮಾರ್ಕೆಟಲ್ಲಿ ಕೆಲಸ ಮಾಡಿ ನಮ್ಗೆ ಕೊಟ್ಟಿರೋ ಮಾಹಿತಿ ಏನಂದ್ರೆ, ಆ ಲೇಡಿ ಸ್ವಲ್ಪ ಅನ್ಸ್ಟೇಬಲ್ ಇದ್ರು. ಆದ್ರೆ ಅವಾಗ ಅವಾಗ ಏನು ಹೂ ಇತ್ತು, ಆ ಹೂವನ್ನು ತಗೊಂಡು ಹೋಗಿ ಮತ್ತು ರಸ್ತೆಯಲ್ಲಿ ಏನು ಬನಾನಾ ಲೀವ್ಸ್ ಎಲ್ಲ ಇರ್ತದೆ, ಆ ಲೀಫ್ ಎಲೆಯನ್ನು ತಂದು ಅವಾಗ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ, ಮತ್ತೆ ಅದು ಬೇರೆ ಕಡೆಯಿಂದ ಬರ್ತಾ ಇರೋ ಮಾಹಿತಿ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ನಾವು ಅದು ಏನು ಯಾರು ಬಂದು ಇದ್ದಾರೆ, ಹೆಣ್ಮಕ್ಳು ಯಾರು ಇದ್ದಾರೆ ಅಂತ ನಾವು ಗುರುತು ಮಾಡಕ್ಕೆ ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಬಂದಿರ್ಬೋದು ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿ ಇದೆ. ಅದ್ರ ಮೇಲೆ ನಾವು ತನಿಖೆ ಮಾಡ್ತಾ ಇದ್ವಿ. ಈಗಾಗಲೇ ನಾವು ಒಂದು 8 ತಂಡವನ್ನು ರಚನೆ ಮಾಡಿ ಎಲ್ಲ ಅಕ್ಕಪಕ್ಕ ಜಿಲ್ಲೆ, ನಮ್ಮ ಹಾಸನ ಜಿಲ್ಲೆಯನ್ನು ಬೇರೆ ಬೇರೆ ತಾಲೂಕುಗಳಲ್ಲಿ ಸಹ ಎಲ್ಲೆಲ್ಲಿ ಓಡಾಡಬಹುದು ಸಹ ನಾವು ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ನಮ್ಗೆ ಸದ್ಯಕ್ಕೆ ಗೊತ್ತಿರೋದು ಅವ್ರು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಅವಾಗ ಅವಾಗ ಬೆಳಿಗ್ಗೆ ಟೈಮಲ್ಲಿ, ಕೆಲವೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಜನ ನೋಡಿದ್ದಾರೆ. ಒಂದು ಏನು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ಬಿಜೆಪಿಯವರ ಆಗ್ರಹ ಏನು ಅಂತ ಹೇಳಿದ್ರೆ ಮಾನಸಿಕ ಅಸ್ವಸ್ಥೆ ಅಂತ ಹೇಳೋದಿದೆಯಲ್ಲ ಅದು ಕಟ್ಟುಕತೆ, ಕತೆಗಳನ್ನು ಕಟ್ಟಬೇಡಿ, ಸತ್ಯಾಂಶವನ್ನು ತಿಳಿಸಿ ಅಂತ. ಬಟ್ ಇದು ಪೊಲೀಸರ ವರ್ಷನ್ ನೋಡ್ತಾ ಇದ್ರೆ ಇದು ಕಟ್ಟುಕತೆ ಅಲ್ಲ, ಪ್ರಾಥಮಿಕ ಮಾಹಿತಿ ಸ್ಥಳೀಯರೇನು ಕೊಡ್ತಾ ಇದ್ದಾರೆ, ಅಲ್ಲಿರುವಂಥ ಸೋರ್ಸಸ್ CCTVಲಿ ಏನು ಲಭ್ಯವಾಗ್ತಾ ಇದೆ ಅದನ್ನು ಆಧರಿಸಿ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿ. ಈ ಪ್ರಕರಣ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳಿ, ಯಾಕಂದರೆ ಜಟಾಪಟಿ ಇದು ರಾಜಕೀಯವಾಗಿ ಬಹಳ ದೊಡ್ಡ ಮಟ್ಟದ ತಿರುವು ಪಡೆದುಕೊಳ್ಳೋ ರೀತಿ ಕಾಣಿಸ್ತಾ ಇದೆ ಅಂತ.
ದಶರಥ್, ಈಗಾಗಲೇ ಬೇಲೂರು ಪಟ್ಟಣದಲ್ಲಿ ಇಬ್ಬರು ಬಿಜೆಪಿ ಪ್ರಮುಖ ಮುಖಂಡರು ಕೂಡ ಈಗಾಗಲೇ ಭೇಟಿ ಮಾಡಿ ಹೋಗಿರುವಂತದ್ದು. ಹಾಗಾಗಿ ನಾಳೆ ಬೇಲೂರು ಪಟ್ಟಣದಲ್ಲಿ ಬಹುತೇಕ ಬಂದ್ ಮಾಡಿ ಎನ್ನುವ ಕರೆಯನ್ನು ಕೂಡ ಈಗಾಗಲೇ ಬಿಜೆಪಿಗರು ಮತ್ತು ಹಿಂದೂ ಕಾರ್ಯಕರ್ತರು ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಿಮಿಷಗಳ ಕಾಲ, ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಜೆಪಿಯ ಮುಖಂಡ ಸಿಟಿ ರವಿ ಹಾಗೆ ಹುಲ್ಲಳ್ಳಿ ಸುರೇಶ್ ಇವರ ಇಬ್ಬರ ಸಮ್ಮುಖದಲ್ಲಿ ಮಹಮ್ಮದ್ ಸುಜಿತಾರ್ ಅವರು ಅವ್ರಿಗೆ ಸಾಕಷ್ಟು ಒಂದಿಷ್ಟು ವಿವರಣೆ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಅಂದ್ರೆ ಆ ಮಹಿಳೆಯ ಬಗ್ಗೆ ವಿವರಣೆ ಮಾಡ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆ ಮಹಿಳೆಯ ಹಲವು ದಿನಗಳಿಂದಲೂ ಬೇಲೂರಿನಲ್ಲಿ ಇದ್ರು, ಜೊತೆಗೆ ಅಲ್ಲಿ ಒಂದಿಷ್ಟು ದೇವಸ್ಥಾನದಲ್ಲಿದ್ದಂತಹ ಹೂ ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ತಾ ಇದ್ರು ಅನ್ನುವ ಮಾಹಿತಿಯನ್ನ ಸ್ಥಳೀಯರಿಂದ ಪೊಲೀಸರು ತೆಗೆದುಕೊಂಡಿರುವಂತದ್ದು. ಜೊತೆಗೆ 12:30ಯಲ್ಲಿ ಆಕೆ ಏನು ದೇವಸ್ಥಾನಕ್ಕೆ ಬರುವಂತಹ ದೃಶ್ಯಗಳು ಈಗಾಗಲೇ CCTVಯಲ್ಲಿ ಲಭ್ಯವಾಗಿರ್ತಕ್ಕಂಥದ್ದು. ಇದನ್ನ ಆಧಾರವಾಗಿ ಇಟ್ಟುಕೊಂಡು ನಂತರ ಈಕೆಯನ್ನ ಹುಡುಕ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಸುಮಾರು 3ರಿಂದ 4 ತಂಡ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಒಂದು ಮೂಡಿಗೆರೆ ಭಾಗಕ್ಕೆ ಹೋದ್ರೆ ಅಲ್ಲಿ ಒಂದು ತಂಡ, ಜೊತೆಗೆ ಚಿಕ್ಕಮಗಳೂರು, ಜೊತೆಗೆ ಹಾಸನಕ್ಕೆ ಏನಾದ್ರೂ ಬಂದಿದ್ರೆ ಅಲ್ಲಿ ಒಂದು ತಂಡ, ಬೇಲೂರಿನಲ್ಲಿ ಒಂದು ತಂಡ, ಒಟ್ಟು 4 ತಂಡ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಹೇಳಿರುವಂತದ್ದು. ಜೊತೆಗೆ ಅಲ್ಲಿ ಪೊಲೀಸರು ಮತ್ತೆ ಕಾರ್ಯಕರ್ತರ ನಡುವೆ ಒಂದಿಷ್ಟು ತಳ್ಳಾಟ ನೂಕಾಟ ಕೂಡ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಸಿಟಿ ರವಿ ಅವರು ಬಂದಿರ್ತಾರೆ. ಬಂದಂತ ಸಂದರ್ಭದಲ್ಲಿ ಆ ಪೊಲೀಸರಿಗೆ ಮತ್ತೆ ಅವ್ರಿಗೆ ಮಾತಿನ ಚಕಮಕಿ ಆಗುತ್ತೆ. ನಂತರದಲ್ಲಿ ಅಲ್ಲಿಗೆ ಆ ಪ್ರಕರಣ ಅದು ಇತ್ಯರ್ಥ ಕೂಡ ಆಗುತ್ತೆ. ಆದ್ರೆ ಈ ಪ್ರಕರಣ ಇದೆಯಲ್ಲ, ಗಣಪತಿಗೆ ವರಸಿದ್ಧಿ ವಿನಾಯಕನಿಗೆ ಚಪ್ಪಲಿ ಇಟ್ಟಿರುವಂತಹ ಪ್ರಕರಣ ಇದೆಯಲ್ಲ, ಇದು ಸಾಕಷ್ಟು ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಹಿಂದೂಗಳ ಭಾವನೆಯನ್ನು ಕೆರಳಿಸುವಂತಹ ದೃಶ್ಯ ಇದು. ಜೊತೆಗೆ ಎಲ್ಲೋ ಒಂದ್ ಕಡೆ ಈ ಯಾರ್ಯಾರು ಆ ದೇವರನ್ನ ಪೂಜೆ ಮಾಡ್ತಾರೆ ಅಂತವ್ರು ಇಂಥ ವಿಚಾರಗಳನ್ನ ಸಾಕಷ್ಟು ಆಕ್ರೋಶವನ್ನು ಕೂಡ ಈಗಾಗಲೇ ಬೇಲೂರಿನಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು. ಮೇಲ್ನೋಟಕ್ಕೆ ಪೊಲೀಸರು ಹೇಳಿರುವಂತದ್ದು ಏನು ಅಂತಂದ್ರೆ, ಆಕೆ ಮಾನಸಿಕ ಅಸ್ವಸ್ಥಳು ಅನ್ನುವ ಮಾಹಿತಿಯನ್ನ ತೆಗೆದುಕೊಂಡು ನಮ್ಮ ಹತ್ರ ಹೇಳಿದ್ದಾರೆ. ಅಂದ್ರೆ ಸ್ಥಳೀಯ ಶಾಸಕರ ಹತ್ರ ಹೇಳಿರುವಂತದ್ದು. ಆದ್ರೆ ಸ್ಥಳೀಯ ಶಾಸಕರು ಮತ್ತೆ ಸಿಟಿ ರವಿ ಇಬ್ರು ಕೂಡ ಈ ಪ್ರಕರಣವನ್ನು ಅಲ್ಲೇ ಗೆಲ್ತಿದ್ದಾರೆ. ಅವರು ಮಾನಸಿಕ ಅಸ್ವಸ್ಥೆ ಆಗಿದ್ರೆ ಯಾಕೆ ಅವರು ಮುಖಕ್ಕೆ ಬಟ್ಟೆ ಹಾಕೊಂಡ್ ಬರ್ತಾರೆ, ತಲೆ ಮೇಲೆ ಯಾಕೆ ಬಟ್ಟೆ ಹಾಕೊಂಡ್ ಬರ್ತಾರೆ ಅನ್ನುವ ಪ್ರಶ್ನೆಯನ್ನು ಕೂಡ ಮಾಡಿರುವಂತದ್ದು. ಜೊತೆಗೆ ಬರ್ಬೇಕಾದ್ರೆ ಚಪ್ಪಲಿಯನ್ನು ಹಾಕಿಕೊಂಡು ಬಂದಂತಹ ಮಹಿಳೆ ಹೋಗ್ಬೇಕಾದ್ರೆ ಚಪ್ಪಲಿಯನ್ನ ಅಲ್ಲಿ ದೇವರ ಮುಂದಿಟ್ಟು ಚಪ್ಪಲಿಯನ್ನು ಹೋಗುವಂಥದ್ದು ಎಷ್ಟು ಸರಿ ಅನ್ನುವ ಈ ತರದ ಪ್ರಶ್ನೆಗಳನ್ನು ಒಂದಿಷ್ಟು ಮಾಡಿರುವಂತದ್ದು. ಹಾಗಾಗಿ ಎಲ್ಲಾ ಆಯಾಮಗಳಲ್ಲಿ ತನಿಖೆಯನ್ನ ಬೇಲೂರು ಪೊಲೀಸರು ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣರವರ ನೇತೃತ್ವದಲ್ಲಿ ಮಾಡ್ತಾ ಇರುವಂತದ್ದು. ಮಹಮ್ಮದ್ ಸುಜಿತರವರ ಅಣತಿಯಂತೆ ಈಗಾಗಲೇ ತನಿಖೆಯನ್ನು ಆರಂಭ ಮಾಡಿದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಚಿಕ್ಕಮಗಳೂರಿನಲ್ಲಿ ಸಾಕಷ್ಟು ಸರ್ಚ್ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈಗ ಸದ್ಯದ ಮಾಹಿತಿ ಏನು ಅಂತಂದ್ರೆ, ಬಸವೇಶ್ವರ ಸರ್ಕಲ್ ನಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ರು ಆ ಪ್ರತಿಭಟನೆ ಈಗಾಗಲೇ ಮುಗ್ದಿರುವಂತದ್ದು. ನಾಳೆ ಬೇಲೂರು ಬಂದ್ಗೆ ಕರೆ ಕೊಟ್ಟಿರುವಂತದ್ದು. Dasharath.
Yes, thank you Prakash ನಿಮ್ಮ ಮಾಹಿತಿಗೆ.